ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯವನ್ನ ಹೇಳ್ತಾ ಹೋಗ್ತಾ ಇದ್ದೇನೆ. ಅದರಲ್ಲೂ ಮಿಥುನ ರಾಶಿ, ಮಿಥುನ ರಾಶಿಗೆ ಗುರು ಬದಲಾವಣೆಯಿಂದ ಏನೇನೆಲ್ಲ ಆಗುತ್ತೆ ನೋಡೋಣ. ನೋಡಿ, ಇದೇ ಮಿಥುನ ರಾಶಿಯಿಂದ ಗುರು ಕಟಕ ರಾಶಿಗೆ ಸಂಚರಿಸ್ತಾನೆ. ಇದೇ ಅಂದ್ರೆ ಆ ರಾಶಿಯಾಧಿಪತಿ ಆರರಲ್ಲಿ, ಆದ್ರೆ ಕೆಲಸದ ಬದಲಾವಣೆ, ಕೆಲಸದ ಬದಲಾವಣೆ ಆಗ್ಬೋದು, ಕೆಲಸವನ್ನ ಕಳ್ಕೊಳ್ಬೋದು, ಅಥವಾ ಕೆಲ್ಸಕ್ಕೆ ಬೇರೆ ಊರ್ಗ್ ಹೋಗ್ಬೋದು, ಕೆಲಸ ಹುಡುಕ್ತಾ ಇರ್ಬೋದು. ಈ ರೀತಿ ಒಂದು ಕೆಲಸದಲ್ಲಿ ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿ ಆಗಿರುತ್ತೆ. ಮತ್ತೆ ಗುರು ಎರಡನೇ ಮನೆ ಅಂದ್ರೆ ಧನಸ್ಥಾನಕ್ಕೆ ಹೋಗೋದ್ರಿಂದ ಎಲ್ಲ ಒಂದ್ ಕಡೆ ದುಡ್ಡಿನ ಲಾಭ ಅಂದ್ರೆ ಹಣಕಾಸಿನ ಲಾಭ ಆಗ್ಬೋದು, ಶುಭ ಕಾರ್ಯಗಳು, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದು, ಕುಟುಂಬದಲ್ಲಿ ಯಾವ್ದ ಯಾರಾದ್ರೂ ಮದುವೆ ಮಾಡೋದು, ಶುಭ ನಡೆಯೋದು, ಇವೆಲ್ಲ ಕೂಡ ಆಗತ್ತೆ. ಮತ್ತೆ ಮಕ್ಕಳು, ಮಕ್ಕಳು ಅಂತ ಬಂದ್ರೆ ನೋಡಿ, ಐದನೇ ಮನೆ ಗುರುವಿನ ದೃಷ್ಟಿ ಐದನೇ ಮನೆ ಮೇಲೆ ಬೀಳೋದ್ರಿಂದ, ಐದನೇ ದೃಷ್ಟಿ ಆರನೇ ಮನೆ ಮನೆ ಮೇಲೆ ಬೀಳೋದ್ರಿಂದ ಮಕ್ಕಳು ಕೂಡ ತುಂಬಾ ಚೆನ್ನಾಗಿರ್ತಾರೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನೋಡಿ, ಏಳರ ದೃಷ್ಟಿ ಎಂಟನೇ ಮನೆ ಮೇಲೆ. ಯಾಕಂದ್ರೆ ನಿಮ್ಮ ಯಾವ ಕೆಟ್ಟ ಮನೆಗಳಿದ್ದಾವೆ ಅಲ್ಲಿ ಬಂದು ಗುರುವಿನ ದೃಷ್ಟಿ ಬೀಳೋದ್ರಿಂದ, ಇವಾಗ ಎಂಟು ಅಂತಂದ್ರೆ ತುಂಬಾ ಸೀಕ್ರೆಟ್ ಆಗಿರ್ಬೋದು, ಅಥವಾ ನಮ್ಗೆ ಆ ಇವಾಗ ಎಂಟು ಅಂದ್ರೆ ಬರೀ ಸಾವಿನ ಮನೆ ಒಂದೇ ಅಲ್ಲ, ನಮ್ಗೆ ಗೊತ್ತಿಲ್ಲದೆ ಇರೋಂತ ಒಂದು ಅಗಾಧ ಶಕ್ತಿ ಎಂಟರಲ್ಲಿ ಇರುತ್ತೆ, ಎಂಟನೇ ಮನೆಯಲ್ಲಿ ಇರುತ್ತೆ. ಎಂಟನೇ ಮನೆಯಲ್ಲಿ ನಮ್ಗೆ ಏನಾದ್ರೂ ನಿಧಿ ಸಿಕ್ಕೋದು, ಅಥವಾ ನಮ್ಗೆ ಎಲ್ ಐ ಸಿ ಬಾಂಡ್ ಸಿಕ್ಕೋದು, ಇಲ್ಲ ಯಾವ್ದೋ ಒಂದ್ ರೂಪದಲ್ಲಿ ನಮ್ಗೆ ಲಾಟ್ರಿ ಹೊಡೆಯೋದು, ಇದೆಲ್ಲ ಕೂಡ ಎಂಟನೇ ಮನೆಯನ್ನೇ ಸೂಚಿಸುತ್ತೆ. ಈ ಎಂಟರ ಮೇಲೆ ಗುರು ದೃಷ್ಟಿ ಬಿದ್ದಾಗ ಖಂಡಿತವಾಗ್ಲೂ ನಿಮ್ಗೆ ಏನಾದ್ರೂ ಒಂದು ಒಳ್ಳೇದು ಸರ್ಪ್ರೈಸ್ ಆಗಿ ನಿಮ್ಗೆ ಸಿಕ್ಕುತ್ತೆ ಅಂತ ಹೇಳ್ಬೋದು. ಹತ್ತನೇ ಮನೆ ಕೆಲಸದಲ್ಲಿ ತುಂಬಾ ಸೂಪರ್. ಅದ್ರಲ್ಲೂ ರಾಜಕೀಯ ಕ್ಷೇತ್ರದವರು ಏನಾದ್ರೂ ನೋಡಿ, ತುಂ ಅವ್ರಿಗಂತೂ ತುಂಬಾ ಅನುಕೂಲ. ಕೂತಿರೋ ಜಾಗದಲ್ಲಿ ಎಲ್ಲ ಕೆಲಸ ಮಾಡ್ಕೊಳ್ತಾ ಹೋಗ್ತೀರಾ ರಾಜಕೀಯ ವ್ಯಕ್ತಿಗಳು. ಅವರ ಒಂದು ಅನುಕೂಲಕ್ಕೆ ತಕ್ಕನಂಗೆ ಈ ತಿಂಗಳಿದೆ ಮಿಥುನ ರಾಶಿಯವ್ರಿಗೆ. ಮತ್ತೆ ಐದನೇ ಮನೆಯಲ್ಲಿ ಸೂರ್ಯ, ಮಕ್ಕಳಿಗೆ ವಿದ್ಯಾವ್ಯವಸ್ಥೆಯಲ್ಲಿ ತುಂಬಾ ಏಳಿಗೆ, ಮಕ್ ನಿಮ್ಮ ಮಕ್ಕಳಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕೋದಾಗಿರ್ಬೋದು. ನೋಡಿ, ಈ ಟೈಮಲ್ಲಿ ಮಿಥುನ ರಾಶಿಯವ್ರ ಮನೇಲಿ ಮಕ್ಳು ಹುಟ್ಟಿದ್ರೆ, ಐದನೇ ಮನೇಲಿ ಬುಧ ಮತ್ತೆ ಸೂರ್ಯ ಇರೋದ್ರಿಂದ ಮಕ್ಳು ಹುಟ್ಟಿದ್ರೆ ಖಂಡಿತ ನಿಮ್ಮ ಮನೇಲಿ ಯಾರ್ಯಾರೆಲ್ಲ ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇರ್ತೀರಾ, ಮಕ್ಳು ಹುಟ್ಟಿದ ಮೇಲೆ ಕೂಡ ನಿಮ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಕುತ್ತೆ, ಅಥವಾ ಪ್ರಮೋಷನ್ ಸಿಕ್ಕುತ್ತೆ, ಯಾವ್ದಾದ್ರು ಒಳ್ಳೆ ಪೋಸ್ಟ್ ಸಿಕ್ಕುತ್ತೆ. ನಿಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯ, ಮುಂದಿನ ಭವಿಷ್ಯದಲ್ಲಿ ಕೂಡ ಅವ್ರಿಗೆ ಕಾನೂನು, ಗೌರ್ಮೆಂಟ್ ಜಾಬ್, ಸರ್ಕಾರದಿಂದ ಏನಾದ್ರೂ ಒಂದು ಉಪಯೋಗ, ಇಲ್ಲ ರಾಜಕೀಯದಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡೋದು, ಇದೆಲ್ಲ ಆಗುತ್ತೆ. ಹಾಗೆ ಇವಾಗ ಮಕ್ಳು ಹುಟ್ಟಿದ್ರೆ ಅವ್ರಿಗೂ ಕೂಡ ರಾಜಕೀಯದಲ್ಲಿ ಮುಂದೆ ಬರುವಂತ ಚಾನ್ಸಸ್ ಅತಿ ಹೆಚ್ಚುತ್ತೆ. ಮಕ್ಳು, ಮೊಮ್ಮಕ್ಳು ನಿಮ್ಮ ಮನೇಲಿ ಹುಟ್ಟಿದ್ರೆ ಖಂಡಿತ ನೀವು ತುಂಬಾ ಪುಣ್ಯವಂತರು ಅಂತ ಹೇಳ್ಬೋದು. ನೋಡಿ, ಮಿಥುನ ರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ಏಳರಲ್ಲಿ ಎರಡನೇ ಮನೆಗೆ ಬಂದಿರೋದ್ರಿಂದ ಹೆಂಡತಿ ಮತ್ತೆ ಗಂಡ, ಹೆಂಡತಿಯಿಂದ ಗಂಡನ್ ಲಾಭ, ಗಂಡನಿಂದ ಹೆಂಡತಿಗ್ ಲಾಭ, ಇವ್ರಿ ಇವ್ರಿಬ್ರಿಂದ ಅವ್ರವ್ರಿಗೆ ಲಾಭ ಜಾಸ್ತಿ ಇರುತ್ತೆ. ಮತ್ತೆ ಏನಾದ್ರೂ ಏನೇ ಕಷ್ಟಪಟ್ರು, ಇಷ್ಟು ದಿನ ಏನೇನೆಲ್ಲ ಕಷ್ಟಪಟ್ ಪಟ್ಟಿರ್ತೀರಾ ಈ ಮಿಥುನ ರಾಶಿಯವರು, ಈ ಒಂದು ತಿಂಗಳಲ್ಲಿ ಎಲ್ಲ ನಿಮ್ಮದಾಗುತ್ತೆ. ಗುರು ಬದಲಾವಣೆಯಿಂದ ಸಾಕಷ್ಟು ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗ್ತವೆ. ಪ್ರತಿಯೊಂದು ಪ್ರತಿಯೊಂದರಲ್ಲೂ ನೀವೆಲ್ಲಿ ಎಡುತ್ತಾ ಇದ್ದೀರಾ ಅದ್ರಲ್ಲೆಲ್ಲ ಕೂಡ ನೀವು ಮುಂದೆ ಹೋಗ್ತಾ ಹೋಗ್ತೀರಾ. ಆದ್ರೆ ಕೋರ್ಟ್ ಕೇಸು ಕಂಪ್ಲೇಂಟ್ ಅಂತ ಬಂದಾಗ ಸ್ವಲ್ಪ ಹುಷಾರಾಗಿರಿ. ಯಾಕಂದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಸ್ವಲ್ಪ ಕೇಸು ಪಂಚಾಯಿತಿ ಆಗ್ಬೋದು. ಕಂಪನಿ ಏನಾದ್ರೂ ಇದ್ರೆ ಪಾರ್ಟ್ನರ್ಶಿಪ್ ಇಂದ ಸ್ವಲ್ಪ ಡಿವೈಡ್ ಆಗಿ ಅಂತ ಹೇಳ್ಬೋದು. ಯಾಕಂದ್ರೆ ಇವಾಗ ಇದಕ್ಕೆ ಒಂದು ಒಳ್ಳೆ ಅವಕಾಶ, ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನೋಡಿ, ಅತಿ ಹೆಚ್ಚು ನಿಮ್ಮ ಮನೆಯಲ್ಲಿ ಅವರೆಕಾಳನ್ನ ಬಳಸಿ, ಕಡಲೆಕಾಳನ್ನ ಬಳಸಿ, ತುಂಬಾ ಒಳ್ಳೇದಾಗುತ್ತೆ ಮಿಥುನ ರಾಶಿಯವರಿಗೆ. ಅದೇ ರೀತಿ ನೀವು ತುಂಬಾ ನಿಮ್ಮ ಮನೆಯ ಗಾರ್ಡನ್ ಅಲ್ಲಿ ಸ್ವಲ್ಪ ಗಿಡಗಳನ್ನ ಬೆಳೆಸಿದ್ರೆ ತುಂಬಾ ಅಲ್ಲೋಗಿ ಒಂದ್ ಐದ್ ನಿಮಿಷ ನಿಂತ್ಕೊಂಡು ನಿಮ್ಮ ಮೈಂಡ್ ಫ್ರೆಶ್ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ. ಜೊತೆಗೆ ಮಿಥುನ ರಾಶಿಯವರು ಅತಿ ಮುಖ್ಯವಾಗಿ ಏನಪ್ಪಾ ಮಾಡ್ಬೇಕು ಅಂದ್ರೆ, ಈ ಸೂರ್ಯನ ಮತ್ತೆ ಬುಧನ ಒಂದು ಸ್ಟೋನ್ ಬರುತ್ತೆ. ನಿಮ್ಮ ಗೌರ್ಮೆಂಟ್ ಜಾಬ್, ಗೌರ್ಮೆಂಟ್ ಕೆಲ್ಸ, ಸರ್ಕಾರ, ರಾಜಕೀಯ ಎಂಥದ್ದೇ ಆಗ್ಲಿ, ಈ ಒಂದು ಸ್ಟೋನ್ ಅನ್ನ ನೀವು ಮನೇಲಿ ಇಟ್ಕೊಂಡಿದ್ದೆ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಗೌರ್ಮೆಂಟ್ ಕೆಲ್ಸ, ಅದ್ರಲ್ಲಿ ಇನ್ಕ್ರಿಮೆಂಟ್, ಪ್ರಮೋಷನ್. ಮಿಥುನ ರಾಶಿಯವರಿಗೆ ಮುಖ್ಯವಾಗಿ ನೋಡಿ, ರಾಜಕೀಯದಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕು ಅವರೆಲ್ಲರಿಗೂ ಕೂಡ ತುಂಬಾ ಜಯ ನಿಮ್ಮದೇ ಅಂತ ಹೇಳ್ಬೋದು. ಹಾಗಾಗಿ ಮಿಥುನ ರಾಶಿಯವರು ಆ ಒಂದು ಮಾಣಿಕ್ಯ ಮತ್ತೆ ಪಚ್ಚೆಯ ಒಂದು ಸ್ಟೋನ್ ಅನ್ನ ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ಜಯ ನಿಮ್ದೇ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.